Welcome back. ಒಳ ಮೀಸಲಾತಿಯನ್ನ congress ರಾಜಕೀಯಕ್ಕೆ ಬಳಸ್ತಾ ಇದೆ. ಬಂಜಾರ ಸಮುದಾಯವನ್ನ congress ಎತ್ಕಟ್ತಾ ಇದೆ. congress ವಿರುದ್ಧ ಸಿಎಂ ಬಸವರಾಜ ಬೊಮ್ಮಾಯಿ ಕಿಡಿಕಾರಿದ್ದಾರೆ. ಬಂಜಾರ ಸಮುದಾಯವನ್ನ ನಾವು ಕರೆದು ಮಾತಾಡ್ತಿದ್ದೇವೆ, ಪರಿಶಿಷ್ಟ ಜಾತಿಯಿಂದ ಬಂಜಾರ ಸಮುದಾಯವನ್ನ ತೆಗೆಯಲ್ಲ. congress ವಿರುದ್ಧ ಸಿಎಂ ಬಸವರಾಜ ಬೊಮ್ಮಾಯಿ ಕಿಡಿಕಾರಿದರು.
ಮೂಲಭೂತವಾಗಿ ನಾನು ಬಹಳ ಸ್ಪಷ್ಟವಾಗಿ ಆದೇಶವನ್ನು ಕೂಡ ಮಾಡಿ ಕೇಂದ್ರ ಸರ್ಕಾರಕ್ಕೂ ಕೂಡ ಫೆಬ್ರವರಿ ತಿಂಗಳಲ್ಲಿ ಕಳಿಸಿದ್ದೆ ಮತ್ತು ನ್ಯಾಷನಲ್ ಶೆಡ್ಯೂಲ್ ಕಾಸ್ಟ್ ಕಮಿಷನ್ ಕಳಿಸಿದ್ದೇನೆ. ಬಂಜಾರ, ಬೋವಿ, ವರ್ಮ, ಕೊರ್ಚ ಈ ನಾಲ್ಕು ಕೂಡ ಕರ್ನಾಟಕದ ಮೂಲಭೂತವಾಗಿ ಮೋಸ್ಟ್, ಅವತ್ತು ಮಹಾರಾಜ ಕಾಲದಲ್ಲಿ ಎಸ್ ಸಿ ಅಂತ ಇರಲಿಲ್ಲ, ಮೋಸ್ಟ್ ಬ್ಯಾಕ್ವರ್ಡ್ ಅಂತ ಮಹಾರಾಜ ಕಾಲದಲ್ಲೇ ಇತ್ತು. ಮೊದಲನೇ ಆರು ಆರು ಕಾಸ್ಟ್ಗಳು ನಮ್ಮ ಕಾನ್ಸ್ಟಿಟ್ಯೂಷನ್ ಆದಮೇಲೆ ಶೆಡ್ಯೂಲ್ ಕಾಸ್ಟ್ ಲಿಸ್ಟಲ್ಲಿ ಇತ್ತು. So these are the original caste in the schedule caste list. ಆದ್ರಿಂದ ಅವ್ನು ತೆಗೆಯೋ ಪ್ರಶ್ನೆನೇ ಇಲ್ಲ. They will continue for ever. ಆ ರೀತಿ ನಾವು ರಿಪೋರ್ಟನ್ನು ಹಾಕಿ ಆಲೆ ಕಳಿಸಿದ್ವಿ. ನಾನು ಬಹಳ ಸ್ಪಷ್ಟವಾಗಿ
ಶಿಗ್ಗಾವಿ ಕ್ಷೇತ್ರದಿಂದಲೇ ಈ ಬಾರಿ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದ್ರು ಬಸವರಾಜ ಬೊಮ್ಮಾಯಿ ಅವರು. Because ಒಂದು ಗೊಂದಲ ಇತ್ತು, ಶಿಗ್ಗಾವಿ ಕ್ಷೇತ್ರ ಬಿಟ್ಟು ಇನ್ನೊಂದು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡುವಂತ ಸಾಧ್ಯತೆ ಅಂತ. ಒಂದು ಕುಂದಗೋಳ ಹೆಸರಿತ್ತು, ಆಮೇಲೆ ದಾವಣಗೆರೆ ದಕ್ಷಿಣ ಉತ್ತರ ಹೆಸರು ಕೇಳಿ ಬರ್ತಾ ಇತ್ತು, ಅದಾದ್ಮೇಲೆ ಚನ್ನಗಿರಿ ಕ್ಷೇತ್ರ, ಅದಾದ್ಮೇಲೆ ನಿನ್ನೆ ಅಷ್ಟೇ ಚಿಕ್ಕಬಳ್ಳಾಪುರ ಕ್ಷೇತ್ರದ ಹೆಸರು ಕೂಡ ಕೇಳಿ ಬರ್ತಾ ಇತ್ತು. ಅದನ್ನ ಎಕ್ಸ್ಕ್ಲೂಸಿವ್ ಆಗಿ ನಾವೇ ಬ್ರೇಕ್ ಮಾಡಿದ್ವಿ. Because court committee core committee ಸಭೆಯಲ್ಲಿ ಈ ಒಂದು ವಿಚಾರ ಪ್ರಸ್ತಾಪ ಆಗಿತ್ತು. ಸುಧಾಕರ್ ಅವರು ಹೇಳಿದ್ರು, ಬನ್ನಿ ಇಲ್ಲಿ ನಮ್ಗೆ ಯಾರು ಆಪೋನೆಂಟ್ಸೇ ಇಲ್ಲ, ನೀವು ಸೇಫ್ ಆಗಿ ಈಸಿಯಾಗಿ ಗೆಲ್ಲಬಹುದು ಅಂತ ಆಹ್ವಾನವನ್ನ ಕೊಟ್ಟಿದ್ರು. ಈಗ ಕ್ಷೇತ್ರ ಗೊಂದಲದ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೆರೆ ಎಳೆದಿದ್ದಾರೆ ಬೊಮ್ಮಾಯಿ ಅವರು. ಶಿಗ್ಗಾವಿಯಲ್ಲಿ ಸ್ಪರ್ಧೆ ಮಾಡ್ತೀನಿ ಅಂತ. ಶಿಗ್ಗಾವಿ ಜೊತೆಗೆ ಇನ್ನೊಂದು ಕ್ಷೇತ್ರ ಏನಾದ್ರೂ ಸ್ಪರ್ಧೆ ಮಾಡ್ತಾರಾ ಗೊತ್ತಿಲ್ಲ.
ಕ್ಷೇತ್ರ ಯಾವ್ದು ಸರ್ ನಿಲ್ಲೋದು?
ನೀ ನನ್ನ ಜಿಲ್ಲೆದು ನಿನಗೆ ಗೊತ್ತಿಲ್ವಾ ಅಲ್ಲಿ? ನನ್ನ ಕ್ಷೇತ್ರ ಶಿಗ್ಗಾಂವ್.
ಅದಕ್ಕೆ ಕೇಳಿದ್ವಿ ಸರ್. ನಿಮ್ದು ಕ್ಷೇತ್ರ ಯಾವ್ದು ಸರ್ ನಿಲ್ಲೋದು?
ನೀ ನನ್ನ ಜಿಲ್ಲೆದು ನಿನಗೆ ಗೊತ್ತಿಲ್ವಾ ಅಲ್ಲಿ? ನನ್ನ ಕ್ಷೇತ್ರ ಶಿಗ್ಗಾಂವ್.
ಅದಕ್ಕೆ ಕೇಳಿದ್ವಿ ಸರ್. ನಿಮ್ದು ಕ್ಷೇತ್ರ ಯಾವ್ದು?
ಇದು ಇವತ್ತಿನ ಮಧ್ಯಾಹ್ನ ಅಗ್ರವಾರ್ತೆ. ನೋಡ್ತಾ ಇರಿ news eighteen, ಜಾಲ ನಮ್ಮದು.